ಅಂತ ಅನ್ಕೊಂಡಿದ್ದ. ಭಾರಿ ಬೇಸರ ಆಯ್ತಮ್ಮ ನಿಮಗೂ, ಭಾರಿ ಫೀಲ್ ಆಯ್ತು. ಅವ್ನು ನೋಡಿದ್ರೆ ಕಣ್ಣೀರು ಹಾಕ್ತೀಯೇನೆ ಅಜಿತ, ಪಾಪ ಅನ್ನಿಸ್ತು, ಪಾಪ ಅನ್ನಿಸ್ತು. ಹಾಗೆ ಜನರಲ್ ಆಗಿಮ್ಮ. ಮತ್ತೆ ಭೂಮಿ ಏನೋ ಹೇಳಿದ್ಲು, ಕ್ಷಮಿಸಿ, ಆ ಬೈಕ್ನ ಮೇಲೆ ಮಾವ ಅಳಿಯನ ಹತ್ತಾರು ವರ್ಷಗಳ ನೆನಪು ಕೂಡ ಸವಾರಿ ಮಾಡ್ತಾ ಇವೆ ಅಂತ ನನಗೆ ಗೊತ್ತಿ ಗೊತ್ತಾಗ್ಲಿಲ್ಲ. ನಿಮ್ಮ ತಮ್ಮ ಕೆಲವು ತುಂಟು ಮಕ್ಕಳು ಆಟದ ಗೊಂಬೆಗಳ ಒಳಗೆ ಏನಿರುತ್ತೆ ಅಂತ ನೋಡೋ ಕುತೂಹಲಕ್ಕೆ ಅದನ್ನ ಬಿಚ್ಚಿ ನೋಡಿ ಹಾಳು ಮಾಡ್ತಾರೆ. ಕೆಲವು ತುಂಟು ಮಕ್ಕಳು ಆಟದ ಗೊಂಬೆಗಳ ಒಳಗೆ ಏನಿರುತ್ತೆ ಅಂತ
ಕೆಲವು ತುಂಟು ಮಕ್ಕಳು.
ತುಂಟು ತುಂಟು ಮಕ್ಕಳು ತುಂಟು ಮಕ್ಕಳು ತುಂಟ ತುಂಟ ಟ ಟ
ಏನು ಮಕ್ಕಳು? ತುಂಟು ತುಂಟು. ಓಕೆ. ಕೆಲವು ತುಂಟು ಮಕ್ಕಳು ಆಟದ ಗೊಂಬೆಲಿ ಏನಿರತ್ತೆ ಅಂತ ನೋಡೋಕ್ಕೆ
ಅದನ್ನ ಬಿಚ್ಚಿ ನೋಡಿ ಹಾಳು ಮಾಡ್ತವೆ.
ಅದನ್ನು ಬಿಚ್ಚಿ, ಆಟದ ಗೊಂಬೆಲಿ ಏನಿರತ್ತೆ ಅಂತ ನೋಡೋಕ್ಕೆ
ನೋಡೋ ಕುತೂಹಲಕ್ಕೆ ಏನಿರುತ್ತೆ ಅಂತ ನೋಡೋ ಕುತ್ ಅದನ್ನ ಬಿಚ್ಚಿ ನೋಡಿ ಹಾಳು ಮಾಡ್ತಾರೆ.
ನೋಡೋಕ್ಕೆ ಅದನ್ನು ಬಿಚ್ಚಿ ಹಾಳು ಮಾಡ್ತಾರೆ. ಅದನ್ನು ಬಿಚ್ಚಿ ಹಾಳು ಮಾಡ್ತಾರೆ.
ಅದನ್ನ ಬಿಚ್ಚಿ ನೋಡಿ ಹಾಳು ಮಾಡ್ತಾರೆ.
ಅದನ್ನು ಬಿಚ್ಚಿ ನೋಡಿ ಹಾಳು ಮಾಡ್ತಾರೆ.